ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದೇವಮಾನವದಾನವರು ಎಂದೀ ವಿಧದ ಲಾವಾಗಲಿಪ್ಪರು, ಮೂವರೊಳಗಿವಗಿಲ್ಲ ಸ್ನೇಹೋದಾಸೀನ ದ್ವೇಷ. ಜೀವರಧಿಕಾರಾನುಸಾರದಲೀವ ಸುಖ ಸಂಸಾರ ದುಃಖವ ತಾವುಣದೆ ಅವರವರಿಗುಣಿಸುವ ನಿರ್ಗತಾಶನನು. ಹರಿಕಥಾಮೃತಸಾರದಲ್ಲಿ ಮೂರನೆಯ ವ್ಯಾಪ್ತಿ ಸಂಧಿ 20ನೆಯ ಪದ್ಯವನ್ನು ನಾವು ನೋಡಬೇಕಾಗಿದೆ. 19 ಪದ್ಯಗಳನ್ನು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. 20ನೆಯ ಪದ್ಯ ಇಂದು ಪ್ರಾರಂಭವಾಗ್ತಾ ಇದೆ. ಇಲ್ಲಿಂದ ಸುಮಾರು 4-5 ಪದ್ಯಗಳಲ್ಲಿ ಭಗವಂತ ಅವನಿಗೆ ವೈಷಮ್ಯಾದಿಗಳಿಲ್ಲ, ಅವನಿಗೆ ಯಾವ ದೋಷವೂ ಇಲ್ಲ. ವಿಶೇಷವಾಗಿ ನೋಡುವಾಗ ಭಗವಂತ ಒಬ್ಬರಿಗೊಂದು ಥರ ಒಬ್ಬರಿಗೊಂದು ಥರ ಮಾಡ್ತಾನೋ ಏನೋ. ಒಬ್ಬರು ಶ್ರೀಮಂತರು, ಒಬ್ಬರು ಬಡವರು, ಒಬ್ಬ ಬುದ್ಧಿವಂತ, ಒಬ್ಬ ದಡ್ಡ, ಹೀಗೆ ವೈಷಮ್ಯ ಮಾಡ್ತಾನ. ಎಲ್ಲರೂ ದೇವರ ಮಕ್ಕಳು. ಹಾಗಾಗಿ ಎಲ್ಲರನ್ನೂ ಸಮವಾಗಿ ಭಗವಂತ ಇಡಬೇಕಲ್ವಾ? ಹೀಗೆ ಯಾಕೆ ವೈಷಮ್ಯ ಬರ್ತದೆ, ಯಾಕೆ ಹೀಗೆ ಮಾಡ್ತಾನೆ ದೇವರು ಅಂತ ಒಮ್ಮೊಮ್ಮೆ ಅನ್ನಿಸ್ತದೆ. ಒಬ್ಬರಿಗೆ ನರಕ, ಒಬ್ಬರಿಗೆ ಸ್ವರ್ಗ, ಹೀಗೆಲ್ಲ ಯಾಕೆ ಮಾಡ್ತಾನೆ ಭಗವಂತ, ಇದು ವೈಷಮ್ಯ ಅಲ್ಲವೇ ಅಂತ ಒಮ್ಮೊಮ್ಮೆ ಅನ್ನಿಸ್ತದೆ ದೇವರ ಸೃಷ್ಟಿಯನ್ನು ನೋಡುವಾಗ. ಆದರೆ ಭಗವಂತನಿಗೆ ಯಾವ ವೈಷಮ್ಯ ಇಲ್ಲ, ಯಾವ ನೈರ್ಘಣ್ಯ ಇಲ್ಲ, ದಯಾಪೂರ್ಣ ಅವನು. ಕಾರಣ ಎಲ್ಲರನ್ನೂ ಯಾರ್ಯಾರನ್ನು ಹೇಗೆ ಹೇಗೆ ನೋಡಬೇಕೋ ಹಾಗೆ ನೋಡುತ್ತಾ ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ವರ್ತಿಸಿ ಅವರವರಿಗೆ ಸುಖ ದುಃಖಗಳನ್ನು ಕೊಡುತ್ತಾ ಇದ್ದಾನೆ. ಅವನಿಗೆ ವೈಷಮ್ಯ ಇಲ್ಲ ಅನ್ನುವುದನ್ನೇ ಇನ್ನು ಮುಂದೆ ನಾಲ್ಕಾರು ಪದ್ಯಗಳಲ್ಲಿ ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ ಜಗನ್ನಾಥದಾಸರು.
ಈ ವೈವಿಧ್ಯಕ್ಕೆ ಕಾರಣ ಜೀವರ ಸ್ವಭಾವ. ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ ಮೂರು ವಿಧರಾದ ಜೀವರು: ಸಾತ್ವಿಕರು, ರಾಜಸರು, ತಾಮಸರು. ಸಾತ್ವಿಕರು ದೇವತೆಗಳು, ಮಾನವರು ರಾಜಸರು, ದಾನವರು ತಮೋಯೋಗ್ಯರು ತಾಮಸರು. ಹೀಗೆ ದೇವ, ಮಾನವ, ದಾನವರು ಈ ಮೂರು ವಿಧವಾಗಿರತಕ್ಕಂತಹ ಜೀವರು ಈ ವಿಧದಲ್ಲಿ ಅವಾಗಲಿಪ್ಪರು. ಇದು ಸಾರ್ವಕಾಲಿಕವಾಗಿರತಕ್ಕಂತಹ ಸತ್ಯ ಅಂತಾರೆ ದಾಸರು. ಯಾರೋ ವಿಭಾಗ ಮಾಡಿದ್ದಲ್ಲ, ಜೀವರಲ್ಲಿ ಸ್ವಭಾವವೇ ಹಾಗೆ ಇರತಕ್ಕಂತಹದ್ದು. ಹಾಗೆ ಮೂರು ವಿಧರಾಗಿರತಕ್ಕಂತಹ ಜೀವರು ಈ ಮೂವರೊಳಗೆ, ಈ ಸಾತ್ವಿಕ, ರಾಜಸ, ತಾಮಸರೊಳಗೆ ಸ್ನೇಹ, ಉದಾಸೀನ, ದ್ವೇಷ. ಸಾತ್ವಿಕರಲ್ಲಿ ಸ್ನೇಹ, ರಾಜಸರಲ್ಲಿ ಔದಾಸೀನ್ಯ, ತಾಮಸರಲ್ಲಿ ದ್ವೇಷ. ಹೀಗುಂಟು. ಪರೀಕ್ಷಿತ ರಾಜ ಸಪ್ತಮಸ್ಕಂದ ಭಾಗವತದಲ್ಲಿ ಇದೇ ಪ್ರಶ್ನೆ ಮಾಡ್ತಾನೆ ಶುಕಾಚಾರ್ಯರ ಹತ್ರ. ವೃತ್ರಾಸುರನನ್ನು ಸಂಹಾರ ಮಾಡಿ ದೇವೇಂದ್ರನಿಗೆ ಪುನಃ ರಾಜ್ಯ ಕೊಟ್ಟ ಭಗವಂತ. ವೃತ್ರಾಸುರನ ಸಂಹಾರ ಅಸುರ ಕಾರಣ ಭಗವಂತ ಸಂಹಾರ ಮಾಡಿ ದೇವೇಂದ್ರನಿಗೆ ಕೊಟ್ಟ. ಅಸುರರಲ್ಲಿ ಯಾಕೆ ದ್ವೇಷ ಅವನಿಗೆ? ಇಂದ್ರನಲ್ಲಿ ಯಾಕೆ ಪ್ರೀತಿ? ಇದು ವೈಷಮ್ಯ ಅಲ್ಲವೇ? ಅಸುರರು ಅವನ ಮಕ್ಕಳೇ, ದೇವತೆಗಳು ಆತನ ಮಕ್ಕಳೇ. ಅವನ ಸೃಷ್ಟಿಯಲ್ಲಿ ಹೀಗ್ಯಾಕೆ ವೈಷಮ್ಯ ಮಾಡ್ತಾನೆ ಅನ್ನುವುದೇ ಪರೀಕ್ಷಿತ ರಾಜನ ಪ್ರಶ್ನೆ ಸಪ್ತಮ ಸ್ಕಂದದಲ್ಲಿ. ಕಾರಣ ಶುಕಾಚಾರ್ಯರು ಅಲ್ಲಿ ಹೇಳುವಂತಾರೆ, ದೇಶಕಾಲ ಗುಣಾಶ್ಚೈವ ಭಕ್ತಾದೀನಪ್ಯ ಅವೇಕ್ಷತು ಯೋಗ್ಯತಾಂಚ ತಥಾ ಕರ್ಮ ಸಮ ಇತ್ಯಭಿಧೀಯತೆ ಅಂತಲೇ ಶುಕಾಚಾರ್ಯರಲ್ಲಿ ಪರಿಹಾರವನ್ನು ಸೂಚನೆ ಮಾಡಿದ್ದಾರೆ ಸಪ್ತಮ ಸ್ಕಂದದಲ್ಲಿ. ಆ ವಿಷಯವನ್ನೇ ಇಟ್ಟುಕೊಂಡು ಜಗನ್ನಾಥದಾಸರು ಇಲ್ಲಿ ಹೇಳ್ತಾರೆ, ಈ ಮೂವರೊಳಗೆ ಈ ಮೂರು ವಿಧರಾಗಿರತಕ್ಕಂತಹ ಚೇತನರಲ್ಲಿಯೂ ಕೂಡ ಭಗವಂತ ಸಮಾನವಾಗಿಯೇ ಇರ್ತಾನೆ. ಅವನಿಗೇನು ಸಾತ್ವಿಕರಲ್ಲಿ ಸ್ನೇಹ ಇಲ್ಲ, ರಾಜಸರಲ್ಲಿ ಔದಾಸೀನ್ಯ ಇಲ್ಲ, ದಾನವರಲ್ಲಿ ಅವನಿಗೆ ತಾಮಸರಲ್ಲಿ ದ್ವೇಷ ಇಲ್ಲ. ಮತ್ತು ಯಾಕೆ ಈ ವ್ಯತ್ಯಾಸ ಕಾಣುತ್ತಾ ಇದೆ ಅಂದರೆ, ಜೀವರ ಅಧಿಕಾರ ಅನುಸಾರದಲ್ಲಿ ಈವ ಆಯಾ ಜೀವರ ಅಧಿಕಾರ ಸ್ವರೂಪ ಸ್ವಭಾವ ಸಾತ್ವಿಕ ಸ್ವಭಾವವಾದರೆ ಸಾತ್ವಿಕತೆಯನ್ನೇ ಪ್ರಕಟ ಮಾಡಿ ಅಂಥದ್ದೇ ಸಾಧನೆಯನ್ನು ಮಾಡಿಸ್ತಾನೆ. ರಾಜಸ ಸ್ವಭಾವವಾದರೆ ರಾಜಸರ ಪ್ರವೃತ್ತಿಯನ್ನು ಮಾಡಿಸಿ ರಾಜಸ ಪ್ರವೃತ್ತಿಯನ್ನೇ ಮಾಡಿಸಿ ಅದಕ್ಕೆ ಬೇಕಾಗಿರತಕ್ಕಂತಹ ಸುಖ ದುಃಖಾದಿಗಳನ್ನು ಕೊಡ್ತಾನೆ. ತಾಮಸರಾದರೆ ಅದಕ್ಕೆ ತಕ್ಕಂತೆ ಪ್ರವೃತ್ತಿಯನ್ನು, ಸಾಧನೆಯನ್ನು ಅವರಿಂದ ಮಾಡಿಸಿ ಅವರ ಗತಿಯನ್ನು ಅವರಿಗೆ ಹೊಂದಿಸ್ತಾನೆ. ಸುಖ, ಸಂಸಾರ, ದುಃಖ. ಸಾತ್ವಿಕರಿಗೆ ಸುಖ, ರಾಜಸರಿಗೆ ಸಂಸಾರ, ತಾಮಸರಿಗೆ ದುಃಖ. ಹೀಗೆ ಭಗವಂತ ಅವರವರ ಸ್ವರೂಪಕ್ಕೆ ಅನುಗುಣವಾಗಿ ವ್ಯಾಪಾರಗಳನ್ನು ತಾನು ಒಳನಿಂತು ಮಾಡಿ ಅವರವರ ಗತಿಯನ್ನು ಅವರಿಗೆ ಕೊಡ್ತಾನೆಯೇ ಹೊರತು ಇದರಲ್ಲಿ ಭಗವಂತನ ಕೈವಾಡ ಏನಿಲ್ಲ. ಜೀವರ ಸ್ವಭಾವ ಕಾರಣವೇ ಹೊರತು ಭಗವಂತ ಕಾರಣನಲ್ಲ. ಹೀಗೆ ಅವನ ವೈಷಮ್ಯಾದಿ ದೋಷ ಇಲ್ಲ ಅನ್ನುವುದನ್ನು ಈ ಪದ್ಯದಲ್ಲಿ ಹೇಳ್ತಾರೆ. ಮಾವು, ಹುಣಸೆ ಮರ, ಹಾಗಲಕಾಯಿ, ಮೂರು ಥರದ ಫಲಗಳನ್ನು ನಾವು ನೋಡ್ತೇವೆ. ಮಾವು ಸಿಹಿ, ಹುಣಸೆ ಹಣ್ಣು ಹುಳಿ, ಹಾಗಲಕಾಯಿ ವಿಷ. ಇದು ಯಾರ ದೋಷ? ಯಾರ ದೋಷದಿಂದ ಅಲ್ಲಿ ಈ ರುಚಿ ವ್ಯತ್ಯಾಸವಾಯಿತು? ಏನಿಲ್ಲ. ಆಯಾ ಬೀಜದ ಸ್ವಭಾವ ಹೇಗೋ ಅಂತಹ ರುಚಿ ಆ ಫಲದಲ್ಲಿ ಬರ್ತದೆ. ಅದು ಯಾವ ಸ್ಥಳದಲ್ಲಿ ಬಿತ್ತಿದರೂ ಅಷ್ಟೇ, ಯಾವ ನೀರು ಹಾಕಿದರೂ ಅಷ್ಟೇ, ಒಂದೇ ಥರದ ನೀರು ಹಾಕಿದರೂ ಅಷ್ಟೇ, ಆ ರುಚಿಯಲ್ಲಿ ಬದಲಾವಣೆ ಇಲ್ಲ. ಮಾವು ಸಿಹಿನೇ, ಹುಣಸೆ ಹುಳಿನೇ, ಹಾಗಲಕಾಯಿ ವಿಷವೇ. ಇದರಲ್ಲಿ ಏನು ಯಾರ್ದು ಕೈವಾಡ? ಏನಿಲ್ಲ. ಅದು ಹೇಗೋ ಹಾಗೆ ಜೀವರ ಸ್ವಭಾವ, ಕೆಲವು ಸ್ವಭಾವದ ಚೇತನರು ಸ್ವಾಭಾವಿಕವಾಗಿ ಸಾತ್ವಿಕರು, ಕೆಲವು ಸ್ವಭಾವದ ಜನ ಅವರು ಸ್ವಾಭಾವಿಕವಾಗಿ ರಾಜಸರು, ಕೆಲವರು ಸ್ವಾಭಾವಿಕವಾಗಿ ತಾಮಸರು. ಹಾಗಾಗಿ ಅಲ್ಲಿ ದೇವರ ಕೈವಾಡ ಏನಿಲ್ಲ. ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ತಾನು ಒಳಗಿದ್ದಾಗ ಆಯಾ ಸ್ವಭಾವವೇ ಪ್ರಕಟವಾಗಿ ಆ ಸ್ವಭಾವಕ್ಕೆ ಅನುಗುಣವಾಗಿರತಕ್ಕಂತಹ ಪ್ರವೃತ್ತಿಯೇ ಉಂಟಾಗಿ ಆ ಪ್ರವೃತ್ತಿಗೆ ಅನುಗುಣವಾಗಿರತಕ್ಕಂತಹ ಫಲವನ್ನೇ ಅವರು ಪಡೆಯುತ್ತಾರೆ ಹೊರತು ಇಲ್ಲಿ ಭಗವಂತನ ಕೈವಾಡ ಏನಿಲ್ಲ. ಭಗವಂತ ಸ್ವಭಾವವನ್ನು ಕೊಟ್ಟವನಲ್ಲ. ಜೀವರು ತನ್ನ ಉದರದಲ್ಲಿರತಕ್ಕಂತಹ ಅನಾದಿ ಕಾಲದಿಂದ ಅವನ ಉದರದಲ್ಲಿ ಇಂತಹ ಅನಂತ ಚೇತನರಿದ್ದಾರೆ. ಅವರ ಗತಿಯನ್ನು ಅವರಿಗೆ ಹೊಂದಿಸುವುದಕ್ಕೋಸ್ಕರವಾಗಿ ತನ್ನ ಉದರದಲ್ಲಿರತಕ್ಕಂತಹ ಚೇತನರನ್ನು ಸೃಷ್ಟಿಗೆ ತಂದು ಅವರವರ ಸ್ವಭಾವಕ್ಕೆ ಅನುಗುಣವಾಗಿರತಕ್ಕಂತಹ ವ್ಯಾಪಾರಗಳನ್ನು ಅವರವರಿಂದ ಮಾಡಿಸಿ ಅವರವರಿಗೆ ಯೋಗ್ಯವಾದ ಸಾತ್ವಿಕರಿಗೆ ಕೊಡಬೇಕಾದ ಫಲ ಅವರಿಗೆ, ರಾಜಸರಿಗೆ ಕೊಡಬೇಕಾದ ಫಲ ಅಂಥದ್ದೇ ಫಲ ಅವರಿಗೆ, ತಾಮಸರಿಗೆ ಅದಕ್ಕೆ ತಕ್ಕಂತೆ ಅವರ ಪ್ರವೃತ್ತಿಗೆ ತಕ್ಕಂತೆ ಸುಖವೋ ಸಂಸಾರವೋ ದುಃಖವೋ. ಸಾತ್ವಿಕ ಪ್ರವೃತ್ತಿಗೆ ಸುಖ, ರಾಜಸ ಪ್ರವೃತ್ತಿಗೆ ಸಂಸಾರ, ಸುಖ ದುಃಖ ಮಿಶ್ರಿತವಾದದ್ದು, ದುಃಖ ತಾಮಸರಿಗೆ. ಹೀಗೆ ಅವರವರ ಸ್ವಭಾವಕ್ಕೆ ಅನುಗುಣವಾದ ಪ್ರವೃತ್ತಿಯನ್ನು ಮಾಡಿಸಿ ಅಂಥದ್ದೇ ಫಲಗಳನ್ನು ಭಗವಂತ ಕೊಡ್ತಾನೆಯೇ ಹೊರತು ಅವನಿಗೆ ಯಾವ ವೈಷಮ್ಯಾದಿಗಳಿಲ್ಲ. ಸಾತ್ವಿಕರಲ್ಲಿ ಸ್ನೇಹ ಇಲ್ಲ, ನೀಚ ಸಂಸಾರಿಗಳಾದ ರಾಜಸರಲ್ಲಿ ಅವನಿಗೆ ಔದಾಸೀನ್ಯ ಇಲ್ಲ, ತಾಮಸರಾದ ಜೀವರಲ್ಲಿ ಅವನಿಗೆ ದ್ವೇಷವೂ ಇಲ್ಲ, ಯಾವ ಕಾಲಕ್ಕೂ ಇಲ್ಲ. ಹೀಗೆ ಜೀವರನ್ನು, ಜೀವತ್ರೈವಿಧ್ಯವನ್ನು ಶಾಸ್ತ್ರಕಾರರು ಹೇಳಿದ್ದನ್ನು ಇಟ್ಟುಕೊಂಡು ಇಲ್ಲಿ ಈ ರೀತಿಯಾಗಿ ಭಗವಂತನಿಗೆ ವೈಷಮ್ಯಾದಿಗಳಿಲ್ಲ ಅಂತ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಜೀವತ್ರೈವಿಧ್ಯ ಅನ್ನತಕ್ಕಂಥದ್ದು ಇದು ಯಾರು ಮಾಡಿದ್ದಲ್ಲ, ಯಾರ ಕಲ್ಪನೆಯಲ್ಲ. ಮೂರು ವಿಧವಾದ ಜೀವರು ನಮಗೆ ಜಗತ್ತಿನಲ್ಲಿ ಕಾಣ್ತಾರೆ. ಅವರವರ ಸ್ವಭಾವಕ್ಕನುಗುಣವಾಗಿ ಅಭಿರುಚಿಗಳೇ ಬೇರೆ. ಸಾತ್ವಿಕರ ಅಭಿರುಚಿ ಇದ್ದಂತೆ ತಾಮಸರ ಅಭಿರುಚಿ ಇಲ್ಲ. ಯಾಕೆ? ಅವರ ಸ್ವಭಾವ ಅದು ಅಷ್ಟೆ. ಇವರ ಸ್ವಭಾವ ಇದೆ ಭಕ್ತಿ, ದೇವತಾರಾಧನೆ, ದೇವತಾರ್ಚನೆ, ಇವೆಲ್ಲ ಸಾತ್ವಿಕರ ಪ್ರವೃತ್ತಿಗಳು. ದೇವರೇ ಇಲ್ಲ, ದೇವರು ನಿರ್ಗುಣ, ಭಗವಂತ ಸೃಷ್ಟಿ ಮಾಡಿದ ಇದು ಈ ಜಗತ್ತೇ ಇಲ್ಲ, ಹೀಗೆಲ್ಲ ಅಲ್ಲಗಳೆಯುವುದು, ದೇವರನ್ನೇ ಅಲ್ಲಗಳೆಯುವುದು, ಇದೆಲ್ಲ ತಾಮಸರ ಸ್ವಭಾವ. ದೇವರನ್ನು ಅಲ್ಲಗಳೆಯುವುದು ಸಾತ್ವಿಕರಿಗೆ ಹೊಂದಲ್ಲ. ದೇವರ ಸಾತ್ವಿಕರ ಈ ಆಸ್ತಿಕ್ಯ ತಾಮಸರಿಗೆ ಹೊಂದಲ್ಲ. ಇಂತಹ ಸ್ವಭಾವದ ಜನ ಅನಾದಿ ಕಾಲದಿಂದ ಇದ್ದಾರೆ. ಇದನ್ನು ಯಾರು ಮಾಡಿದ್ದಲ್ಲ, ದೇವರು ಈ ಸ್ವಭಾವವನ್ನು ಮಾಡಿದ್ದಲ್ಲ. ಇಂತಹ ಮೂರು ಸ್ವಭಾವದ ಚೇತನರು ಸಂಸಾರದಲ್ಲಿ ಅನಾದಿ ಕಾಲದಿಂದ ಇದ್ದಾರೆ. ಇಂತಹ ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ಇನ್ನು ರಾಜಸರು ಅವರಿಗೆ ಒಮ್ಮೊಮ್ಮೆ ಆಸ್ತಿಕ ಸರಿ ಅನ್ನಿಸ್ತದೆ, ಒಮ್ಮೊಮ್ಮೆ ನಾಸ್ತಿಕವೇ ಸರಿ ಅನ್ನಿಸ್ತದೆ. ಅದನ್ನು ಕೇಳುವಾಗ ಅದೇ ಸರಿ, ಇದನ್ನು ಕೇಳುವಾಗ ಇದೇ ಸರಿ, ಅವರಿಗೆ ನಿರ್ಣಯವೇ ಇಲ್ಲ. ಹೀಗೆ ಸಂಶಯ. ಇಂತಹ ಕೆಲವು ಚೇತನರು ಆ ಪಕ್ಷವನ್ನು ಹೊಂದಲಾರರು, ಈ ಪಕ್ಷವನ್ನು ಹೊಂದಲಾರರು. ಇಂತಹ ಮಾಧ್ಯಮ ಜನ ಸ್ವಭಾವದ ಚೇತನರು ಕೆಲವರು. ಹೀಗೆ ಇದು ಭಗವಂತ ಈ ಸ್ವಭಾವವನ್ನು ಕೊಟ್ಟದ್ದಲ್ಲ, ಚೇತನರಿಗೆ ಸೃಷ್ಟಿ ಮಾಡಿ ಅವರವರ ಗತಿಯನ್ನು ಅವರಿಗೆ ಹೊಂದಿಸಬೇಕು ಅಂತ ಈ ಒಂದು ಸೃಷ್ಟಿಯ ವ್ಯವಸ್ಥೆಯ ಹೊರತು ಭಗವಂತನಿಗೆ ವೈಷಮ್ಯ ಇಲ್ಲ. ಆದ್ದರಿಂದ ದಾಸರು ಹೇಳುವಾಗಂತಾರೆ, ನಿರ್ಗತಾಶನನು, ಅವನಿಗೆ ಯಾವ ಫಲದ ಭೋಗವೂ ಇಲ್ಲ. ಸಾತ್ವಿಕರಿಂದ ಸಾಧನೆ ಮಾಡಿಸಿ ಅವನಿಗೆ ಯಾವ ಸಾತ್ವಿಕತನದ ಫಲ ಬರಬೇಕಾಗಿಲ್ಲ, ತಾಮಸರಿಂದ ಮಾಡಿಸಿ ಆ ಫಲವನ್ನು ಉಪಭೋಗ ಮಾಡಬೇಕಾಗಿಲ್ಲ, ಯಾವ ಫಲದ ಉಪಭೋಗವೂ ಇಲ್ಲ. ನಿರ್ಗತಾಸನ, ಅವನಿಗೆ ಯಾವ ಫಲ ಉಪಭೋಗ ಇಲ್ಲ. ಇವರಿಗೆ ಸಾತ್ವಿಕರಿಗೆ ಫಲ ಉಪಭೋಗ ಮಾಡಿಸಿ ತನಗೆ ಸುಖ ಆಯಿತು, ಅಲ್ಲಿ ದುಃಖ ಆಯಿತು, ಏನೋ ಸುಖ ದುಃಖಾದಿಗಳಿಂದ ವಿಕಾರಗಳಿಂದ ದೂರನಾಗಿರತಕ್ಕಂಥವ. ಅನಶ್ನನ್ ಅನ್ಯೋ ಅಭಿಚಾಕಸೀತಿ ಅಂತದೆ ವೇದ. ಎರಡು ಥರದ ಪಕ್ಷಿಗಳು ಒಂದೇ ಮರವನ್ನು ಆಶ್ರಯಿಸಿಕೊಂಡು ಇವೆ. ಎರಡು ಥರದ ಪಕ್ಷಿಗಳು. ಒಂದು ಪಕ್ಷಿ ಊಟ ಮಾಡಿ ಸೊರಗಿದೆ, ಒಂದು ಪಕ್ಷಿ ಊಟ ಮಾಡದೆ ಪುಷ್ಟವಾಗಿದೆ ಅಂತ ಒಗಟು ಒಗಟಾಗಿ ವೇದ ಹೇಳುವ ಮಾತು ಇದೆ.
ನಿತ್ಯದಲ್ಲಿ ಕರ್ಮಫಲವನ್ನು ಊಟ ಮಾಡುವ ಚೇತನ ಅವನು ಸೊರಗಿದ್ದಾನೆ. ಅನಶ್ನನ್ ಅನ್ಯಃ, ಯಾವ ಫಲಭೋಗವನ್ನು ಉಪಭೋಗ ಮಾಡದೆ ಅನಶ್ನನ್ ಅನ್ನುವುದನ್ನೇ ಇಲ್ಲಿ ನಿರ್ಗತಾಶನನು ಅಂತ ಆ ವೇದದ ಮಂತ್ರವನ್ನು ಹೀಗೆ ಅನುವಾದ ಮಾಡಿದ್ದಾರೆ ದಾಸರು. ಅನಶ್ನನ್, ಯಾವ ಫಲವನ್ನು ಉಪಭೋಗ ಮಾಡದ ಪಕ್ಷಿ ಅದು ಪರಮಾತ್ಮ ಅನ್ನುವ ಪಕ್ಷಿ. ಈ ಜಗತ್ತನ್ನುವ ವೃಕ್ಷವನ್ನು ಎರಡೂ ಆಶ್ರಯಿಸಿಕೊಂಡಿವೆ. ಒಂದು ಕರ್ಮಫಲವನ್ನು ಉಪಭೋಗ ಮಾಡ್ತಾ ಆ ಸುಖ ದುಃಖಾದಿಗಳನ್ನು ಅನುಭವಿಸ್ತಾ ಸ್ವರ್ಗುತ್ತಾ ಇತ್ತು. ಯಾವ ಫಲಭೋಗವನ್ನು ಉಪಭೋಗ ಮಾಡದ ಭಗವಂತ ಅನ್ನುವ ಪಕ್ಷಿ ನಿರ್ಗತಾಶನ, ಅವನು ಪುಷ್ಟವಾಗಿದ್ದಾನೆ. ಸದಾ ಸದಾ ಏಕಪ್ರಕಾರವಾಗಿ ಯಾವ ವಿಕಾರ ಇಲ್ಲದೆ ಇರತಕ್ಕಂಥವನಾಗಿದ್ದಾನೆ ಅನ್ನುವ ಆ ವೇದ ಮಂತ್ರದ ಅರ್ಥವನ್ನೇ ಈ ಪದ್ಯದಲ್ಲಿ ನಿರ್ಗತಾಶನನು ಅನ್ನುವ ಶಬ್ದದಿಂದ ಅನುವಾದ ಮಾಡಿದ್ದಾರೆ ಜಗನ್ನಾಥದಾಸರು. ಹೀಗೆ ಭಗವಂತನಿಗೆ ವೈಷಮ್ಯ ಇಲ್ಲ. ಆಯಾ ಜೀವರ ಸ್ವಭಾವಕ್ಕೆ ಅನುಗುಣವಾದ ಪ್ರವೃತ್ತಿ, ಆ ಪ್ರವೃತ್ತಿಗೆ ಅನುಗುಣವಾಗಿರತಕ್ಕಂತಹ ಫಲ. ಹೀಗ್ಯಾಕೆ ಅನ್ನೋದಕ್ಕೆ ಉತ್ತರ ಅಷ್ಟೇ, ಅವರ ಸ್ವಭಾವ. ಇಂತಹ ಸ್ವಭಾವದ ಜನ ಎಲ್ಲ ಕಡೆಯಲ್ಲಿ ನಮಗೆ ಕಾಣ್ತಾರೆ. ಇದೇನು ಯಾರು ಮಾಡಿದ್ದಲ್ಲ, ಸೃಷ್ಟಿಯಲ್ಲಿ ಇಂತಹ ಮೂರು ಸ್ವಭಾವದ ಜನ ನಮಗೆ ಅನುಭವಕ್ಕೆ ಬರ್ತಾರೆ ಪರೀಕ್ಷೆ ಮಾಡಿದರೆ. ಆದ್ದರಿಂದ ಅವರವರ ಸ್ವಭಾವಕ್ಕೆ ಅನುಗುಣವಾದ ಪ್ರವೃತ್ತಿಯನ್ನು ಭಗವಂತ ಮಾಡಿಸ್ತಾನೆ. ಆದ್ದರಿಂದಾಗಿ ಅವನಿಗೆ ಯಾವ ವೈಷಮ್ಯ ದೋಷ ಅನ್ನತಕ್ಕಂಥದ್ದು ನಾವು ಕಲ್ಪನೆ ಮಾಡಬಾರದು, ಆಪಾದನೆ ಮಾಡಬಾರದು ಅನ್ನತಕ್ಕಂತಹ ಮಾತನ್ನು ಸ್ಪಷ್ಟಪಡಿಸ್ತಾರೆ. ದೇವ ಮಾನವ ದಾನವರು ಎಂದು ಈ ವಿಧದಲ್ಲಿ ಆವಾಗಲಿಪ್ಪರು. ಯಾವಾಗೋ ಬಂದರು ಅಂತಿಲ್ಲ, ಆವಾಗಲೂ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಈ ಜೀವತ್ರೈವಿಧ್ಯ ಅನ್ನತಕ್ಕಂಥದ್ದು ನಮ್ಮ ಅನುಭವಕ್ಕೆ ಬರ್ತಾ ಇದೆ. ಇದರಲ್ಲಿ ಅವರು ಇವರು ಅಂತ ಏನಿಲ್ಲ, ಎಲ್ಲ ಜೀವರು ಈ ಮೂರು ಪಕ್ಷದಲ್ಲಿ ಸೇರತಕ್ಕಂಥವರು. ಈ ಮೂವರೊಳಗೆ, ಈ ಮೂರು ವಿಧರಾದ ಚೇತನರಲ್ಲಿ ಇವಾಗೆ ಈ ಪರಮಾತ್ಮನಿಗೆ ಸ್ನೇಹ, ಉದಾಸೀನ, ದ್ವೇಷ. ಸ್ನೇಹವೂ ಇಲ್ಲ, ಔದಾಸೀನ್ಯವೂ ಇಲ್ಲ, ದ್ವೇಷವೂ ಇಲ್ಲ. ಮತ್ತು ಯಾಕೆ ಹಾಗೆ ಮಾಡ್ತಾನೆಂದರೆ ಜೀವರ ಅಧಿಕಾರದ ಅನುಸಾರದಲ್ಲಿ ಅವರವರ ಸ್ವಭಾವಕ್ಕೆ ಅನುಸರಿಸಿ ಸಾತ್ವಿಕರಿಗೆ ಸುಖ, ರಾಜಸರಿಗೆ ಸಂಸಾರ, ತಾಮಸರಿಗೆ ದುಃಖ. ಹೀಗೆ ತಾವುಣದೆ ಅದರಿಂದ ಬರುವ ಫಲವನ್ನು ತಾನು ಸ್ವೀಕಾರ ಮಾಡದೆ, ತಾನು ನಿರ್ಗತಾಸನನು, ಯಾವುದನ್ನು ತಾನು ಊಟ ಮಾಡದೆ ಅವರವರಿಗೆ ಉಣಿಸು, ಅವರವರ ಸ್ವಭಾವದಂತೆ ಪ್ರವೃತ್ತಿ ಮಾಡಿಸಿ ಆ ಫಲವನ್ನು ಅವರಿಗೆ ಉಣಿಸ್ತಾನೆ. ಇಷ್ಟೇ ಹೊರತು ಇದರಲ್ಲಿ ಭಗವಂತನಿಗೆ ಯಾವುದೇ ಥರದ ವೈಷಮ್ಯ ಇಲ್ಲ ಅನ್ನುವುದನ್ನು ಈ ಪದ್ಯದಲ್ಲಿ ಸ್ಪಷ್ಟಪಡಿಸ್ತಾರೆ ಜಗನ್ನಾಥದಾಸರು. ಮಧ್ವೇಶ ಅರ್ಪಣ. ಮುಂದಿನ ಪದ್ಯ ಮತ್ತೆ ನಾಳೆ ಚಿಂತನೆ ಮಾಡೋಣ ಅಂತ.